ಬಂಟ್ವಾಳ ಪುರಸಭಾ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಕಾಂತಾರ ಕೋಡಿಯ ಜನತೆ ಹಿಡೀ ಶಾಪ ಹಾಕ್ತಿದ್ದಾರೆ. ಬಂಟ್ವಾಳ ತಾಲೂಕಿನ ಬಿಸಿ ರೋಡಿನ ಕೈಕಂಬ ಸಮೀಪದ ಕಾಂತಾರ ಕೋಡಿಯಲ್ಲಿ ಮಳೆ ನೀರು ಹೋಗುವ ತೋಡೊಂದರಲ್ಲಿ ಚರಂಡಿ ನೀರಿನ ಕೊಳಚೆಯನ್ನ ಧಾರಾಕಾರವಾಗಿ ಬಿಡಲಾಗ್ತಾ ಇದೆ. ಎಲ್ಲಾ ರೀತಿಯ ಕೊಳಕು ಸೇರಿ ಸುತ್ತಮುತ್ತ ಗಬ್ಬು ವಾಸನೆ ಪಸರಿಸ್ತಾ ಇದೆ. ಈ ಕುರಿತು ಕಳೆದ 3 ವರ್ಷಗಳಿಂದ ಸಂಬಂಧಿಸಿದ ಎಲ್ಲಾ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ದೂರನ್ನ ಕೊಡಲಾಗಿದೆ. ಸ್ಥಳ ತನಿಖೆಯಾಗಿದೆ. ಭರವಸೆಯ ಮಹಾಪೂರವೇ ಹರಿದು ಬಂದಿದೆ. ಆದ್ರೆ ಕೊಳಚೆ ನೀರು ಮಾತ್ರ ನಿಂತಿಲ್ಲ. ಈ ಆಡಳಿತ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸಮೀಪದ ಜಾಗವೊಂದರಲ್ಲಿ ಈ ಕೊಳಕು ಶೇಖರಣೆಗೊಳ್ಳುವಂತೆ ಮಾಡಿದೆ. ಹೀಗಾಗಿ ಇಲ್ಲಿನ ಹಲವಾರು ಬಾವಿಗಳ ನೀರು ಕಲುಷಿತವಾಗಿದೆ. ಸೊಳ್ಳೆಗಳ ಆವಾಸ ಸ್ಥಾನವಾಗಿ ಪರಿವರ್ತನೆಯಾಗ್ತಾ ಇದೆ. ಯಾಕಿದು ಹೀಗೆ? ಈ ಬಗ್ಗೆ ಸ್ಥಳೀಯಾಡಳಿತಕ್ಕೆ ಜವಾಬ್ದಾರಿ ಬೇಡವೇ? ಆದಷ್ಟು ಶೀಘ್ರ ಬಂಟ್ವಾಳ ಪುರಸಭೆಯ ಅಧಿಕಾರಿ ವರ್ಗ ಎಚ್ಚೆತ್ತುಕೊಂಡು ಈ ಸಮಸ್ಯೆ ಪರಿಹರಿಸಬೇಕಾಗಿದೆ ಎಂದು ಇಲ್ಲಿನ ಜನತೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕೈಕಂಬದ ಅಮರ್ಪಂಟಸರು ತಿರ್ತು ಬರ್ಪುನ ಈ ಒಂಜಿ ಇಲ್ಲದ ಒಂಜಿ ಅವ್ಯವಸ್ಥೆ ದಾಯೆ ತೋಡುದ ಬಗ್ಗೆ ದಾಯೆ ಸುಮಾರು ಒಂಜಿ 4-5 ವರ್ಷದಿಂಚಿ ಮೂಲು ಡ್ರೈನೇಜ್ ನೀರ್ದ ಭಯಂಕರ ಮೂಲು ಪ್ರಾಬ್ಲಮ್ ಒಂದುಂಡು. ದಾಯೆ ಮಸ್ತ್ ಐಕ್ ಎಂಕ್ಲ ಪ್ರಯತ್ನ ಬರೊಂದುಲ್ಲ ಡ್ರೈನೇಜ್ ನೀರ್ದ ಉಂತೋಡು ಪಂಡದು, ಆಂಡ ಉಂತೊಂದಿಜ್ಜಿ. ಇತ್ತೆ 4 ವರ್ಷದಿಂಚಿ ಹೋರಾಟ ಮಸ್ತ್ ಮಂತ ಹೋರಾಟ ಇಂಚ ಮಂತ ಪಂಡ ಮುಲ್ಪದ ಒಂಜಿ ಕಾರ್ಪೊರೇಟರ್ದ ಪತ್ತದು ಪುರಸಭೆಗೆ ಕೊರಿಯ, MLA through ಮಂತ, ಶಾಸಕರು ಕೊರ್ತ ಮನವಿ ಕೊರ್ತ ಬರ್ಪೇರು ತೂಪೇರು ಪೋಪೇರು ಪರಿಹಾರ ಮಂತ್ ಕೊರ್ಪೆ ಪನ್ಪೇರು. ಈತನೇಟ ಅಂಚಿನ ಪರಿಹಾರ ಬೈದಿಜ್ಜಿ. ಇತ್ತೆಲ್ಲ ಡ್ರೈನೇಜ್ ನೀರು ಬರೊಂದೇ ಉಂಡು. ಮೂಲು ಸುಮಾರು ಕಡಿಮೆ ಒಂಜಿ 30-35 ಇಲ್ಲ ಉಂಡು. 35 ಇಲ್ಲದೆಲ್ಲ ನೀರು ಗುವೆಲ್ದ ನೀರು ಹಾಳಾತನ. ಏರಳ ಪಂಡಂಡಲ ಐತೆ ರೆಸ್ಪಾನ್ಸ್ ತಗೊಂಡಿಜ್ಜಿ. ಪುರಸಭೆಗೆ ಮಸ್ತ್ ಸಲ ಕಂಪ್ಲೇಂಟ್ ಮಂತಾಂಡು ಮಸ್ತ್ ಪನ್ಪುನಂಡ ಅವ್ನು ಕೌಂಟ್ ಮನ್ಪೆರ ಆಪುಜಿ. ಆತ ಟೈಮ್ ಎಂಕ್ಲು ಕೌಂಟ್ ಮಂತ್ಕಂಡು ಆಂಡಲ ಬರ್ಪೇರು ತೂಪೇರು ಆ ಪರಿಹಾರ ಕೊರ್ಪೆ ಪನ್ಪೇರು ಪೋಪೇರು. ಆಂಡ ನೀರು ಅಂಚೆನೆ ಹಾಳಾತಿನ ಅಂಚೆನೆ ಆದುಂಡು. ಇತ್ತೆ ಇಂಚಿನ ಪಂಡ ಇತ್ತೆ ಒಂಜಿ ಐನಾಜಿ ದಿನಡ್ದಿಂಚಿ ಇಂದುವೆ ಒಂಚೂರು ಎದುರುದು ಪೋಂಡ ಅವನೊಂಜಿ ಕಟ್ಟೆ ಕಟ್ಟದೇರು. ಕಟ್ಟೆ ಕಟ್ಟದು ಆ ಅಲ್ಪದ ಡ್ರೈನೇಜ್ ನೀರು ಎಂಜಿನ ಆತನ ಪಂಡ ಅಲ್ಪದ ಕಂಡಗ ಪೂರ ಪಸರಿಸದು ಮಿತ್ತಲ ಬ್ಲಾಕ್ ಆತನ. ನಾನೊಂಜಿ ಒಂಜಿ ವಾರ ಪೊಂಡ ಈ ನೀರು ಪೂರ ಎಂಕಲ್ನಂಚಿನ ಮುಲ್ಪ ಉಪ್ಪುನ ಕೊಳವೆ ಚರಂಡಿ ಉಂಡ ಆ ಐತ ಎಂಕ್ಲ ಮಿತ್ತು ಬರ್ಪುಂಡು, ಇಲ್ಲದಂಚಿ ಬರ್ಪುಂಡು. ಇಲ್ಲದ ಮಸ್ತ್ ಪ್ರಾಬ್ಲಮ್ ಒಂದುಂಡು. ನೆಕ್ಕ್ ಪರಿಹಾರ ತಿಕ್ಕೊಂದಿಜ್ಜಿ. ಎಂಚಿನ ಪರಿಹಾರ ಕೊರ್ಪುನೆಲ್ಲ ಗೊತ್ತಾವಂದಿಜ್ಜಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News.